2020ರಲ್ಲಿ ತುಮಕೂರಿನ ವಿಶ್ವವಿದ್ಯಾನಿಲಯದ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದಿಂದ ಪದ್ಮಶ್ರೀ ಹರೇಕಳ ಹಾಜಬ್ಬರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದರು. ಅದೇ ಕಾರ್ಯಕ್ರಮದಲ್ಲಿ ಹಾಜಬ್ಬರ ಕಾರ್ಯವನ್ನು ಬೆಳಕಿಗೆ ತಂದ ಪತ್ರಕರ್ತ ಗುರುವಪ್ಪ ಬಾಳೆಪುಣಿಯವರ ಕಾರ್ಯಾಗಾರವನ್ನು ಕೂಡ ಇಟ್ಕೊಂಡಿದ್ರು. ವಿಶ್ವವಿದ್ಯಾನಿಲಯದ ವತಿಯಿಂದ ಹಾಜಬ್ಬರಿಗೆ ಹರೇಕಳದಿಂದಲೇ ವಾಹನದ ವ್ಯವಸ್ಥೆಯನ್ನೂ ಮಾಡಿದ್ರು. ಅದೇ ವಾಹನದಲ್ಲಿ ಗುರುವಪ್ಪಣ್ಣನಿಗೂ ಹೋಗಬಹುದಿತ್ತು. ಆದರೆ ಗುರುವಪ್ಪಣ್ಣನ ಮನಸ್ಸು ಕೇಳಲಿಲ್ಲ. ಎಂದಿನಂತೆ ಕೆಂಪು ಬಸ್ ಹತ್ತಿಕೊಂಡು ತುಮಕೂರಿನತ್ತ ಪ್ರಯಾಣ ಬೆಳೆಸಿದ್ರು. ವಾಪಸ್ ಮಂಗಳೂರಿಗೆ ಬಂದಿದ್ದು ಕೂಡ ಅದೇ ಕೆಂಪು ಬಸ್ಸಿನಲ್ಲಿ. ಇಂತಹ ಜೆಂಟಲ್ಮ್ಯಾನ್, ಪ್ರಾಮಾಣಿಕ ಪತ್ರಕರ್ತನನ್ನು ಇವತ್ತು ಕನ್ನಡದ ಪತ್ರಿಕಾರಂಗ ಕಳೆದುಕೊಂಡಿತು. ಹೊಸದಿಗಂತ ಪತ್ರಿಕೆಯ ಹಿರಿಯ ವರದಿಗಾರ ಗುರುವಪ್ಪ ಎನ್.ಟಿ. ಬಾಳೆಪುಣಿ ನಿನ್ನೆ ಅಲ್ಪಕಾಲದ ಅಸೌಖ್ಯದಿಂದ ಸ್ವಗೃಹದಲ್ಲಿ ನಿಧನರಾದರು. ಹೌದು, ಹರೇಕಳ ಹಾಜಬ್ಬರನ್ನ ಬೆಳಕಿಗೆ ತಂದಿದ್ದೇ ಗುರುವಪ್ಪಣ್ಣ. ಹರೇಕಳದ ನ್ಯೂಪಡ್ಪಿಗೆ ಶಾಲೆಯನ್ನು ತಂದ ಭಗೀರಥ ಹಾಜಬ್ಬರ ಜೀವನಗಾಥೆಯನ್ನು ಮೊದಲ ಬಾರಿಗೆ ಹೊಸದಿಗಂತ ಪತ್ರಿಕೆಯಲ್ಲಿ ಕಿತ್ತಳೆ ಬುಟ್ಟಿಯಲ್ಲಿ ಅರಳಿದ ಅಕ್ಷರದ ಕನಸು ಎಂಬ ಶೀರ್ಷಿಕೆಯಡಿ ವಿಶೇಷ ವರದಿಯನ್ನ ಮಾಡಿದ್ರು. ಇದು ಹರೇಕಳದ ಹಾಜಬ್ಬರ ಯಶೋಗಾಥೆಯನ್ನು ಜನಮಾನಸದೆಡೆಗೆ ಸೆಳೆಯುವಂತೆ ಮಾಡಿತು. ಇಲ್ಲಿಂದ ಹರೇಕಳ ಹಾಜಬ್ಬರು ಮತ್ತು ಗುರುವಪ್ಪಣ್ಣನದ್ದು ಗಳಸ್ಯ ಕಂಠಸ್ಯ ಗೆಳೆತನ ಆರಂಭವಾಯಿತು. ಹಾಜಬ್ಬರು ಗುರುವಪ್ಪನನ್ನು ಕೇಳದೆ ಯಾವ ಕೆಲಸವನ್ನೂ ಮಾಡುತ್ತಿರಲಿಲ್ಲ. ಯಾವುದೇ ಪ್ರಶಸ್ತಿ ಬಂದರೂ ಅದನ್ನ ಪೇಪರ್ನಲ್ಲೋ ಪ್ಲಾಸ್ಟಿಕ್ ಕವರ್ನಲ್ಲೋ ಕಟ್ಟಿಕೊಂಡು ಹೊಸದಿಗಂತದ ಆಫೀಸಿಗೆ ಬಂದು ಗುರುವಪ್ಪಣ್ಣನಿಗೆ ತೋರಿಸುತ್ತಿದ್ರು. ಗುರುವಪ್ಪಣ್ಣ ಎಡ್ಡೆ ಆವಡು ಹಾಜಬ್ಬರೆ, ಅಂದ್ರೆ ಒಳ್ಳೆಯದಾಗಲಿ ಹಾಜಬ್ಬರೆ ಎಂದು ಹೇಳಿದ ಮೇಲೆಯೇ ಹಾಜಬ್ಬರ ಪಯಣ ಮನೆಯತ್ತ ಸಾಗುತ್ತಿತ್ತು. ಹಾಜಬ್ಬರಿಗೆ ಪದ್ಮಶ್ರೀ ಪ್ರಶಸ್ತಿ ಘೋಷಣೆ ಆದಾಗ ಹಾಜಬ್ಬರಿಗಿಂತ ಜಾಸ್ತಿ ಸಂಭ್ರಮ ಪಟ್ಟವರೇ ಬಾಳೆಪುಣಿ ಅವರು. ಹರೇಕಳದ ಹಾಜಬ್ಬರು ಮತ್ತು ಬಾಳೆಪುಣಿಯವರ ಸ್ನೇಹ ಹೇಗಿತ್ತು ಮತ್ತು ತನ್ನನ್ನು ಜಗತ್ತಿಗೆ ಪರಿಚಯಿಸಿದ ಬಾಳೆಪುಣಿಯವರ ಬಗ್ಗೆ ಹಾಜಬ್ಬರು ಪದ್ಮಶ್ರೀ ಪ್ರಶಸ್ತಿ ಬಂದಂತಹ ಸಂದರ್ಭದಲ್ಲಿ ಅನೇಕ ಕಡೆಗಳಲ್ಲಿ ಹೇಳಿಕೊಂಡಿದ್ದಾರೆ. ಆದರೆ 2021ರಲ್ಲಿ ಒಂದು ಸಂದರ್ಶನದಲ್ಲಿ ಬಾಳೆಪುಣಿಯವರು ಹಾಜಬ್ಬರ ಬಗ್ಗೆ ಮತ್ತು ಇವರ ಗೆಳೆತನದ ಕುರಿತು ಮಾತನಾಡಿದ್ದನ್ನ ಬಾಳೆಪುಣಿಯವರ ಬಾಯಲ್ಲೇ ಕೇಳೋಣ ಬನ್ನಿ.
ನನ್ನ ಅರ್ಥದಲ್ಲಿ ಹಾಜಬ್ಬ ಅಂದ್ರೆ ಒಬ್ಬ ಅದ್ಭುತ ಮಾನವೀಯ ಗುಣಗಳನ್ನು ಉಟ್ಕೊಂಡು ಇರುವಂತ ಒಬ್ಬ ಮನುಷ್ಯ. ಜೊತೆಗೆ ಅವರ ಸಾಧನೆಯನ್ನು ಅವರು ಬಡವ ಅಂತ ಹೇಳಿದ್ರು. ಅವರ ಸಾಧನೆಗೆ ಸರಿಸಮನ ಅವರ ಸಾಧನೆ ಇಲ್ಲ. ಸಾಧನೆಗಳು ಮಾಡಿರ್ಬೋದು, ಆದ್ರೆ ಒಂದು ಅಕ್ಷರ ಬರೀಲಿಕ್ಕೆ ಓದಲಿಕ್ಕೆ ಗೊತ್ತಿಲ್ಲದಂತ ಮನುಷ್ಯ, ಊಟಕ್ಕಿಲ್ಲದಂತ ಮನುಷ್ಯ, ಮನೆಯಲ್ಲಿ ಅನಾರೋಗ್ಯದ ಪತ್ನಿ ಮಗಳು ಇರುವಂತ ತುತ್ತಿನ ಕುಡಿ ದಾರಿ ಇಲ್ಲದಂತ ಸಂದರ್ಭದಲ್ಲಿ ಅದು ಒಂದು ಶಾಲೆ, ಸರ್ಕಾರಿ ಶಾಲೆ, ಅದು ನನ್ನ ಶಾಲೆ ಅಂತೇಳಿ ಭಾವಿಸ್ಕೊಂಡು ಹಗಲು ಇರುಳು ಅದರ ಚಿಂತನೆಯಲ್ಲಿ ಮುಳುಗಿ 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 ಇವತ್ತೊಂದು ಸರ್ಕಾರಿ ಶಾಲೆ ಅಭಿವೃದ್ಧಿಗೆ 60 ಕೆಜಿ ತೂಗುವಂತ ಒಬ್ಬ ಹಾಜಬ್ಬ ಜನರೇಟ್ ಮಾಡಿದ ಅನುದಾನ ಎಷ್ಟು ದಾನಿಗಳಂತ ಹೇಳಿದ್ರೆ ಬಹುಶಃ ಅಚ್ಚರಿ ಆಗ್ತದೆ.
ಮುಳುಗಿದ.
ಸುಮಾರು 55ರಿಂದ 60 ಲಕ್ಷ. ಇದು ಸಾಮಾನ್ಯವಾದ ಸಂಗತಿ ಅಲ್ಲ. ಜೊತೆಗೆ ನಾನು ಹೇಳಬೇಕು, ನಾನು ಇವತ್ತು ಮುಂಜಾನೆ ಅವರಿಗೆ ಮನೆಗೆ 8:30 ಗಂಟೆಗೆ 3 ನಿಮಿಷ ಇರುವಾಗ ತಲುಪಿದೆ. ಮೇಲಿಂದ ಇಳ್ಕೊಂಡು ಬರ್ತಾ ಇದ್ದಾರೆ. ಎಲ್ಲಿಗೆ ಹೋದ್ರಿ ಸರ್? ನಾನು ಶಾಲೆಯ ಬೀಗ ತೆಗಿಲಿಕ್ಕೆ ಹೋದೆ ಸರ್. ಬೀಗದ ಗೊಂಚಿಲು ಅವರ ಕೈಯಲ್ಲಿತ್ತು. ಇದು ನಾನು ನೋಡಿದ್ದು, ನಾನು ಯಾವುದೇ ಕಥೆಯನ್ನು ಹೇಳ್ತಾ ಇಲ್ಲ. 2004 ಸೆಪ್ಟೆಂಬರ್ 15ರಿಂದ ನಾನು ಅವರನ್ನು ನೋಡ್ತಾ ಬಂದಿದ್ದೇನೆ, ಅವರ ಗುಣಗಳನ್ನು ನಾನು ಶ್ಲಾಘನೆ ಮಾಡ್ತಾ ಬಂದಿದ್ದೇನೆ. ನನಗೆ ಇವತ್ತು ಖುಷಿ ಆಗುವುದು ಏನಂದ್ರೆ, ನನಗೆ ಅನ್ನ ಕೊಡುವಂತ ಪತ್ರಿಕೆ ಯಾರನ್ನೊಬ್ಬರಿಗೆ ತೋರಿಸಿಕೊಟ್ಟು ಜಗತ್ತಿಗೆ ಅವರು ದೇಶದ 4ನೇ ಅತ್ಯುನ್ನತವಾದ ಪ್ರಶಸ್ತಿಯನ್ನು ಪಡೆದಿದ್ದಾರಲ್ಲ, ಅದು ನನಗೆ ಮತ್ತು ಹೊಸದಿಗಂತಕ್ಕೆ ಸಂದ ಗೌರವ.
ನಿಜ.
ಗುರುವಪ್ಪಣ್ಣನ ಪತ್ರಿಕಾ ವರದಿಗಳೇ ವಿಶೇಷವಾದುದು. ಸರ್ಕಾರಿ ಇಲಾಖೆಗಳ ಕುಂದುಕೊರತೆಗಳು, ಗ್ರಾಮೀಣ ಭಾಗದ ಸಮಸ್ಯೆಗಳು, ಸಹಕಾರಿ ಸಂಸ್ಥೆಗಳ ಕುರಿತಾದ ವಿಚಾರಗಳ ಮೇಲೆ ಅವರು ಜಾಸ್ತಿ ಫೋಕಸ್ ಮಾಡ್ತಿದ್ರು. ಪತ್ರಕರ್ತನೊಬ್ಬನ ವೃತ್ತಿ ಬದುಕು ಶುರು ಆಗುವುದೇ ವರದಿಗಾರಿಕೆಯಿಂದ. ಅದರಲ್ಲೂ ವಿಶೇಷ ವರದಿಗಾರಿಕೆಯಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸಿದ ಬಾಳೆಪುಣಿಯವರು ಅದನ್ನು ಜನಮಾನಸದೆಡೆಗೆ ತಲುಪಿಸುವಲ್ಲಿ ಕೂಡ ಯಶಸ್ವಿಯಾದವರು. ಉಡುಪಿ ಭೂಹಗರಣ ವರದಿ, ಖೈದಿ ಭಾಸ್ಕರನ್ ನಾಯರ್ ಪರಾರಿಯಾಗಬಹುದು ಎಂಬ ಮುನ್ನೆಚ್ಚರಿಕಾ ವರದಿ ಇಡೀ ರಾಜ್ಯದಲ್ಲಿ ಸಂಚಲನ ಸೃಷ್ಟಿಸಿ ವಿಧಾನಮಂಡಲದಲ್ಲಿ ಸದ್ದೆಬ್ಬಿಸಿದ್ದವು. ಅಕ್ಷರ ಸಂತ ಹರೇಕಳ ಹಾಜಬ್ರನ್ನ ಮುನ್ನೆಲೆಗೆ ತಂದ ವರದಿ, Mysuru police school, Laila napkin ಘಟಕ, ನರೇಗಾ ಯೋಜನೆಯ ಪ್ರಗತಿ ಮತ್ತು ಯಶೋಗಾಥೆಗಳು, ಸ್ವಚ್ಛತಾ ಆಂದೋಲನದ ವರದಿಗಳು, ಮಾದರಿ ಸರ್ಕಾರಿ ಶಾಲೆಗಳ ಪರಿಚಯ, ಗಿರಿಜೆಯ ಸಮನ್ವಯ ಯೋಜನೆಯ ಅವ್ಯವಹಾರದ ವರದಿಗಳು, ಹೀಗೆ ಹೇಳುತ್ತಾ ಹೋದರೆ ಪಟ್ಟಿ ಮುಗಿಯುವುದೇ ಇಲ್ಲ. ಬಾಳೆಪುಣಿಯವರ ಲೇಖನಿಯಿಂದ ನಾಡಿಗೆ ಪರಿಚಿತರಾದ ಎಲೆಮರೆ ಕಾಯಿಯಂತೆ ಇದ್ದ ಸಾಧಕರ ಪಟ್ಟಿ ಕೂಡ ಅಸಂಖ್ಯಾತ. ಮಿಯ್ಯಾರಿನ ಮುಂಗುಲಿ ಕೊರಗ, ಮಳಲಿ ಚೀಂಕ್ರ ಪೂಜಾರಿ, ಕೌಕ್ರಾಡಿಯ ಸ್ವರ್ಣಲತಾ, ಇಳಿಂತಿಲದ ಕೂಸಪ್ಪ ಮತ್ತು ಸುಮತಿ, ಕಾಟಿಪಳ್ಳದ ಬರಿಗಾಲ ಸಮಾಜ ಸೇವಕ ಕೂಸಪ್ಪ ಶೆಟ್ಟಿಗಾರ್, ಭತ್ತದ ತಳಿ ಸಂರಕ್ಷಕ ಸಾಣೂರಿನ ಅಬೂಬಕರ್, ಕಡೇಶಿವಾಲಯದ ಸ್ವಚ್ಛ ವಾಹನದ ಮಹಿಳಾ ಸಾರಥಿ ಲಕ್ಷ್ಮಿ, ಲಂಚ ವಿರೋಧಿ ನರಿಂಗಾಣ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ನಳಿನಿ ಏಕೆ, ಕೊರಗ ಸಮುದಾಯದ ಮೊದಲ ಡಾಕ್ಟರೇಟ್ ಪದವಿ ಪಡೆದ ಕಲ್ಮಂಜದ ಬಾಬು, ಅಪರೂಪದ ವೈದ್ಯ ಡಾಕ್ಟರ್ ಸತೀಶ್ ಕಲ್ಲಿಮಾರ್, ಪರಿಶ್ರಮ ಮತ್ತು ಛಲದಿಂದ ಹಸುಗಳಿಗೆ ಚುಚ್ಚುಮದ್ದು ನೀಡುವುದನ್ನು ಕಲಿತ ಕೈರಂಗಳ ಹಾಲು ಉತ್ಪಾದಕರ ಸಂಘದ ಉದ್ಯೋಗಿ ಶಶಿಕಲಾ ಮಂಜನಾಡಿ, ಹೀಗೆ ಅಸಂಖ್ಯಾತ ಸಾಧಕರನ್ನು ನಾಡಿಗೆ ಪರಿಚಯಿಸಿದ್ದಾರೆ. ಬಂಟ್ವಾಳ ತಾಲೂಕಿನ ಇಡ್ಕಿಡು ಗ್ರಾಮದ ಗ್ರಾಮಾಭಿವೃದ್ಧಿಯ ಕುರಿತಿಗಾಗಿ ಬರೆದ ವಿಶೇಷ ವರದಿಗೆ ರಾಷ್ಟ್ರೀಯ ಮಟ್ಟದ ಸರೋಜಿನಿ ನಾಯ್ಡು ಪ್ರಶಸ್ತಿ ಲಭಿಸಿತ್ತು. ಈ ಪ್ರಶಸ್ತಿಯನ್ನು ಪಡೆದ ಕನ್ನಡದ ಮೊತ್ತ ಮೊದಲ ಪತ್ರಕರ್ತ ಕೂಡ ಇವರೇ ಅನ್ನೋದು ವಿಶೇಷ.
ಶೋಷಿತ ಬಡ ಸಮುದಾಯದಲ್ಲಿ ಹುಟ್ಟಿ ಪರಿಶ್ರಮದಿಂದ ಪತ್ರಕರ್ತರಾಗಿದ್ದ ಇವರು ಯಾವುದೇ ರೀತಿಯ ವಿವಾದಕ್ಕೆ ಒಳಗಾದವರಲ್ಲ. ಪತ್ರಿಕಾ ರಂಗದ ನೈತಿಕತೆಯನ್ನು ಎತ್ತಿ ಹಿಡಿದ ಪತ್ರಕರ್ತರ ಅಗ್ರ ಸಾಲುಗಳಲ್ಲಿ ಬಾಳೆಪುಣಿಯವರು ಸೇರುತ್ತಾರೆ. ಸರೋಜಿನಿ ನಾಯ್ಡು ಪ್ರಶಸ್ತಿಯ ಜೊತೆಗೆ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಸರ್ಕಾರದ ಡಾಕ್ಟರ್ BR Ambedkar ಪ್ರಶಸ್ತಿ, ವಿಶ್ವ ಸಂವಹನ ಕೇಂದ್ರ ಕೊಡ ಮಾಡುವ ಬೇಸು ನಾಮಲ್ಯ ಪತ್ರಿಕೋದ್ಯಮ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. 2021-22ನೇ ಸಾಲಿನಿಂದ ಮಂಗಳೂರು ವಿಶ್ವವಿದ್ಯಾನಿಲಯದ ಸಮೂಹ ಸಂವಹನ ಮತ್ತು ಪತ್ರಿಕೋದ್ಯಮ ವಿಭಾಗದ ಬೋರ್ಡ್ ಆಫ್ ಸ್ಟಡೀಸ್ ಸಲಹಾ ಸಮಿತಿಗೆ ವಿಶೇಷ ಆಹ್ವಾನಿತ ಸದಸ್ಯರಾಗಿ ಕೂಡ ಸೇವೆ ಸಲ್ಲಿಸಿದ್ದರು. ನಾಡಿನ ಅನೇಕ ವಿಶ್ವವಿದ್ಯಾನಿಲಯಗಳ ಪತ್ರಿಕೋದ್ಯಮ ವಿಭಾಗಗಳು ಇವರನ್ನ ವಿಶೇಷ ಉಪನ್ಯಾಸಕರಾಗಿ ಆಹ್ವಾನ ನೀಡಿ ಪತ್ರಿಕೋದ್ಯಮ ವಿದ್ಯಾರ್ಥಿಗಳಿಗೆ ಪ್ರಾಕ್ಟಿಕಲ್ ವರದಿಗಾರಿಕೆಯನ್ನ ಕಲಿಸುತ್ತಿದ್ದರು. ಮಂಗಳೂರಿನ ಹಿರಿಯ ಪತ್ರಕರ್ತ ಗುರುವಪ್ಪ ಬಾಳೆಪುಣಿ ಅವರ ಅಗಲಿಕೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಹ ಕಾರ್ಯವಾಹಕರಾದ ಮುಕುಂದ ಸಿಆರ್, ಕ್ಷೇತ್ರೀಯ ಸಂಘಚಾಲಕ ಡಾಕ್ಟರ್ ಪಿ ವಾಮನ್ ಶೆಣೈ, ಕ್ಷೇತ್ರೀಯ ಕಾರ್ಯವಾಹ ನಾ ತಿಪ್ಪೇಸ್ವಾಮಿ, ಕ್ಷೇತ್ರೀಯ ಕಾರ್ಯಕಾರಿಣಿ ಸದಸ್ಯ ವಿ ನಾಗರಾಜ್, ಪ್ರಾಂತ ಸಂಘಚಾಲಕ ಜಿಎಸ್ ಉಮಾಪತಿ ಸೇರಿದಂತೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಜನಪ್ರತಿನಿಧಿಗಳು, ಕಾರ್ಯನಿರತ ಪತ್ರಕರ್ತರ ಸಂಘದ ಪದಾಧಿಕಾರಿಗಳು ಸಂತಾಪ ಸೂಚಿಸಿದ್ದಾರೆ. ಗುರುವಪ್ಪನ ಅಗಲುವಿಕೆ ನಾಡಿನ ಪತ್ರಿಕಾ ರಂಗಕ್ಕೆ ದೊಡ್ಡ ನಷ್ಟ ಎಂದರೆ ತಪ್ಪಾಗಲಾರದು.